ನೋಡಿ, ನಾ ಇಲ್ಲಿ ಬಂದಿದ್ದೀನಿ ಚಾರ್ಜರ್ನ ಮರ್ತೋ ಇರೋದಕ್ಕೆ ಒಂದು ಒಳ್ಳೆ ಕೇಬಲ್ ತಗೋಣ ಅಂತ. ಈ ಒಳನ ಹತ್ರ ಬಂದ್ರೆ ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಕೊಡುತ್ತೆ ಅಂತ ನಂಬಿಕೆ ಇದೆ. ನೋಡೋಣ ಏನ್ ಮಾಡುತ್ತೆ ಅಂತ ಗೊತ್ತಿಲ್ಲ.
ಹಾ, You and I ಅಂದ್ರೆ ಏನ್ ಗೊತ್ತಾ? ನೀವು ನಾವು ಅಷ್ಟೇ.
ಓ ಹಂಗೆ ಡನ್.
ಹಂಗೆ.
ನಮಸ್ಕಾರ ಬಾಸು, ನನ್ನ ಕತೆ ನಿಮ್ಮ ಜೊತೆ. ನನ್ನ ಇವತ್ತಿನ ಚಿತ್ರೀಕರಣ Acharya Collegeಲ್ಲಿ Kannada Rajyotsava ಮಾಡ್ತಾ ಇದ್ದಾರೆ.
ನಿಮ್ಮದ್ ಮಾಡ್ಕೊಳ್ಳಿ ಬ್ರೋ,
ಏನ್ ಅನ್ಬೇಡಪ್ಪ.
ನಿಮ್ದೇ ನೀವು ಹಾಕೊಬೇಕು, ಬೇರೆಯವ್ರದ್ದು ಹಾಕೋದ್ಕಿಂತ.
ನೋಡಿ, ನಾನು ಶೇಕ್ ಹೆವಿ ಮಾಡೋದು, ಹಿಂಗ್ ಶೇಕ್ ಮಾಡು ಶೇಕ್ ಬರಲ್ಲ, ನಂಗೆ ಅದೇ ಖುಷಿ.
ಇಲ್ಲಾಂದ್ರೆ ಇದ್ ಮಾಡ್ಕೊಂಬಿಡಿ, ಮೌಂಟ್ ಮಾಡ್ಕೊ.
ಹಾ ತಾಂಬೇಕು.
SPF ಜಾಸ್ತಿ ಇಕ್ಕಿದ್ದೀರಾ?
ಹಾ ಇಲ್ಲ, ಸ್ಟಬ್ಲೈಸ್ ಮಾಡುತ್ತಲ್ಲ, ಅದಕ್ಕೆ ಐಫೋನ್ ಬೆಸ್ಟು.
SPF ಜಾಸ್ತಿ.
ಹಾ ಓಹೋ,
ಹೆಂಗ
ಆಫ್ರಿಕನ್
ಬೇಕಾಗುತ್ತಾ?
ಬ್ರೋ ಫೋನ್ ಯಾವುದು?
ನಾರ್ಮಲಿ ಈಗ ಎಲ್ಲ ಫುಲ್ ಮೂಮೆಂಟ್
ಫೋನು
16 ಇದು
ಮೂಮೆಂಟ್ ಶಾರ್ಟ್ ತಗೊಬೇಕೆಲ್ಲ.
ಮೂಮೆಂಟಾ?
ಹಾಂ, video full movement, slow motion ಅಲ್ಲ.
ಹಂಗಾರೆ charge ಆಗೈತೆ. ಓಕೆನಾ, ಕ್ಲಿಯರಾ? ಇನ್ನೊಂದು 30 mm 1.4 ಅಪರ್ಚರ್ ಇರೋ ಲೆನ್ಸ್ ಇದು. ಇವ್ರು ಹೇಳ್ತಾ ಇರೋದು ನನಗೆ ಝೂಮ್ ಬೇಡ, ಮೂಮೆಂಟ್ ಶಾಟ್ಸ್ ಬೇಕು ಅಂತ. ಸೊ ಈ ಲೆನ್ಸ್ ಬೆಸ್ಟು. ಮತ್ತು ಬ್ಯಾಕ್ಗ್ರೌಂಡ್ ಯಾವ ರೀತಿ ಬ್ಲರ್ ಮಾಡುತ್ತೆ, ಮತ್ತು ಲೈಟಿಂಗ್ ಅಂತೂ ಒಳ್ಳೆ ಕಂಡೀಷನ್. ಇದನ್ನ ಹಾಕ್ಬೋದು. ಇದು ಯಾವಾಗ ಅಂದರೆ ಬಿಸಿಲು ಜಾಸ್ತಿ ಆಗಿದ್ದಾಗ, ಝೂಮ್ ಮಾಡುವಾಗ, ವೈಡ್ ಬೇಕು ಅಂದಾಗ. ಬಟ್ ಈ ಪ್ರೈಮ್ ಲೆನ್ಸ್ ಬೆಸ್ಟ್ ಅನಿಸುತ್ತೆ, ಹಾಕ್ತೀನಿ.
ನನ್ನ ಬ್ಯಾಗಲ್ಲಿ ಅದು ಕರ್ನಾಟಕದ್ದು ಒಂದು ಶಾಲೆ ಐತೆ, ಎತ್ಕೊಂಬರಲ್ಲ ಹಾಗೆ.
ಬಾಗಲಕುಂಟೆ ಜಾತ್ರೆ.
ಇವ್ರು ಬೇಕಾಗಿರೋದು ಮೂಮೆಂಟ್ ಶಾಟ್ ಆಗಿರೋದ್ರಿಂದ ಗಿಂಬಲ್. ಯಾಕಂದ್ರೆ ನಿಮಗೆ ಗೊತ್ತಲ್ವಾ, ನಾನು ಸ್ವಲ್ಪ ಶೇಕ್ ಜಾಸ್ತಿ ಮಾಡ್ತೀನಿ, ಅದಕ್ಕೆ ಶೇಕ್ ಬರಬಾರ್ದು ಅಂತ ಗಿಂಬಲ್ ಯೂಸ್ ಮಾಡ್ತೀನಿ.
ನೀನೇನಲ್ಲ, ಅವ್ರೇನೋ ಮಾಡ್ಬೇಕಾರೆ
ನಂದು ಸ್ಕ್ರಿಪ್ಟಲ್ಲಿ ಇದ್ದೀನಿ ನಾನು. ನನ್ನ ಪರಕಾಯ ಪ್ರವೇಶ ಮಾಡಿದ್ದೀನಿ ಸ್ಕ್ರಿಪ್ಟಲ್ಲಿ.
ಏನಾದ್ರು ಮಾಡ್ಕೊಳ್ಳಿ.
ಮೌಂಟ್ಗೆ ಅದು ಫೋನ್ ಮಾಡ್ಬೋದಾ?
ಹಾಂ, ಅದಕ್ಕೆ ಎಕ್ಸ್ಟ್ರಾ ಕ್ಲಾಂಪ್ ತಗೊಬೇಕು. ನನಗೇನು ಇಶ್ಯೂ ಅಂತಂದ್ರೆ ಪ್ರತಿ ಸಲನೂ ಕಾಯಿನ್ ಹೊಸ ತರ್ತೀನಿ, ಕಳ್ಕೊಂತೀನಿ. ಕಾಯಿನ್ ಏನಕ್ಕೆ ಇಂಪಾರ್ಟೆಂಟು ಅಂದ್ರೆ ಸಖತ್ ಇಂಪಾರ್ಟೆಂಟು. ಕಾಯಿನ್ ಆಯ್ತಾ 1 ರೂಪಾಯಿ?
ಲಾಸ್ಟ್ ಟೈಮ್ 5 ರೂಪಾಯಿ ಕಾಯಿನ್ ಕೊಟ್ಟೆ, ಈ ಸರಿ ಇಲ್ಲ ಕಾಯಿನ್.
ನೆನ್ನೆನೂ 2 ಕಾಯಿನ್ ತಗೊಂಡಿದ್ದೆ, ಹೋಯ್ತು. 1,000 ರೂಪಾಯಿ ನೋಟ್ ಬೇಕಾದ್ರೆ ಕೇಳಿ ಸಿಗುತ್ತೆ, 1 ರೂಪಾಯಿ ಕಾಯಿನ್ ಸಿಗಲ್ಲ.
ನೆಕ್ಸ್ಟ್ 17 Pro Max ತಗೊಳುವಾಗ ಹೇಳ್ತೀನಿ. ಬಟ್ ನನಗೆ ಇದೇ ಸಾಕು.
17 ಎಲ್ಲ ಕಷ್ಟ, 17 ಕಷ್ಟ.
ಏಕೆ?
ಈಗ ಆ ಲೆವೆಲ್ ಡಿಮ್ಯಾಂಡ್.
ಅಲ್ವಾ?
ಸೀರಿಯಸ್ಲಿ 120 ಏನು 60
ಓ, ಕನ್ನಡಿಗರು ರೆಡಿ ಆಗಿದ್ದಾರೆ. ಕನ್ನಡದ ಕಂದ.
ಕೊಡ್ರಿ ಒಲಿ, ನಿಮ್ದು ನಾನೇ ಮಾಡ್ಕೊಂಡ್ಬಿಡ್ತೀನಿ.
ಬೇಡ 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 ಬೇಡ, ಇಷ್ಟಪಟ್ರೇನೆ ಅಲ್ವಾ ಆಗೋದು? ಏನಂತೀರ? ಮತ್ ನೀವು ಸುಮ್ಮನೆ ಇದ್ದೀರಾ?
ಮಾಡ್ತೀನಿ, ನನ್ಗೆ ಇಷ್ಟು ತಲೆಯಲ್ಲಿ ಫಿಕ್ಸ್ ಆಗ್ಬಿಟ್ಟಿರ್ತೀನಿ, ಇಷ್ಟೇ ಮಾಡ್ಬೇಕು ಇಷ್ಟೇ.
ಓ ಹಂಗೆ ವಾಯ್ಸ್ ಅವ್ರು ಕೊಡೋದು.
ಹಾ, ಅದಕ್ಕಷ್ಟೇ ಮಾಡೋದು ನಾನು. ಇನ್ಸ್ಟಾಗ್ರಾಮ್ ID mention ಮಾಡ್ತೀನಿ.
ಹಾಗೆ ನೀವು ಮಾಡ್ಕೊಂತಾರೆ ಸ್ವಲ್ಪ ಆ ಕಡೆಯಿಂದ ಮಾಡ್ತಾರೆ. ಕ್ಯಾಮ್ರಾ ನೋಡ್ಬೇಡಿ. ಅವ್ರು ನಾನ್ ಸ್ಟಾಪ್ ಹೋಗ್ತಾನೆ.
ಒಂದ್ ವೈಡ್, ಒಂದ್ ಕ್ಲೋಸ್ ಅಪ್ ಐತಿ. ಹಾ, ಹೇಳಿ ಸುಮ್ನೆ ಹೋಯ್ತವ್ರೆ.
ಕಾಮಾಗಿ ಬರೀಲಿ ಅಂತ.
ಬರೀ ಒಂದ್ ಮಾರ್ ಒಂದ್ ಮಾರ್ ಬರೇ.
ಅಲ್ಲಿ ಮೇಲೆ.
ಅವನೇ ಟೇಪ್ ತರ್ತೀನಿ ಅಂತ ಹೋದ್ರೆ ಇನ್ನೂ.
ರೆಡಿನಾ? ಆಕ್ಷನ್.
ಲೆನ್ಸ್ ಯಾಕೆ ಚೇಂಜ್ ಮಾಡ್ತಾ ಇದೀನಿ ಅಂದ್ರೆ, ಇದು ಬಂದು ಒಳ್ಳೆ ಪ್ರೈಮ್ ಲೆನ್ಸ್, ಬಟ್ ಇಷ್ಟೊಂದು ಬಿಸಿಲಿದ್ರೆ ವರ್ಕ್ ಆಗಲ್ಲ. Because ಇದು ಲೈಟಿಂಗ್ ಕಡಿಮೆ ಇದ್ದಾಗ ಯೂಸ್ ಮಾಡುವಂಥ ಪ್ರೈಮ್ ಲೆನ್ಸ್. ಸೊ ಈಗ ನಮಗೆ ಹೆವಿ ಲೈಟಿಂಗ್ ಇರೋದ್ರಿಂದ ಝೂಮ್ ಲೆನ್ಸ್ ಯೂಸ್ ಮಾಡೋದು.
ಫೋನ್ ಸ್ಟೋರೇಜ್ ಎಷ್ಟು?
128.
ನಾನು 258 ಇದ್ದೆ, 100 GB ತುಂಬೋಗೈತೆ.
12 TB hard disk ಐತಲ್ಲ ನನ್ನ.
ಹಾಂ, ಹಾರ್ಡ್ ಡಿಸ್ಕ್ ಇದ್ರೆ ಓಕೆ.
ಬ್ರೋ, ನಾನು ಅದ್ ನೋಡ್ತಿದೀನಿ, ಕ್ಯಾಮ್ರಾ ಅಲ್ಲ. ಅಲ್ಲಿ ಹಿಂದೆನೋ ಬಂದ್ರು ನೋಡಿ, ನಾನು ಏನ್ ಕಿತ್ತತ್ತವ್ರೆ ಅಂತ ನೋಡಿದ ಅಷ್ಟೇ.
ಅವ್ರು ಫುಲ್ಲು ಚೆನ್ನಾಗಿ ಕಾಣಿಸ್ಬೇಕು ತಾನೇ ನಿಮಗೆ? ಅವರಿಬ್ರು ಯಾರು ಅಷ್ಟೇ ಇಲ್ಲ. ಅವ್ರು ಏನ್ ಮಾಡ್ಬೇಕು ಅಲ್ಲ, ಅವ್ರು ಏನ್ ಮಾಡ್ಬೇಕು ಅಂತ
ಜೈಕಾರ ಹಾಕೋತರ ಕೈ ಎತ್ತಿ.
ಏಯ್ ಪಾಪ, ಏನು ಮಾಡಲ್ಲ ನೋಡು.
ಹೇಳಿದ್ರು.
ಅದ್ರಲ್ಲಿ ಇರೋರು ಯಾರಾದ್ರೂ ಒಬ್ರಿಗೆ ಹೋಗಿ ಚೇತನ್ ಹಂಗೆ.
ಬ್ರೋ, ಸ್ವಲ್ಪ ಜೋರಾಗಿ ಹೇಳಿ, ಸ್ವಲ್ಪ ಜೋರಾಗಿ ಹೇಳಿ.
ಬ್ರೋ, ಜೋರಾಗಿ ಹೇಳ್ರಿ ಇಲ್ಲ ನೀವು.
ಕ್ಲಿಪ್ ಅಂತಾರೆ.
ಜೈ ಕರ್ನಾಟಕ. ಜೈ ಕರ್ನಾಟಕ.
ಹೇಳ್ತಾ ಇರು ಬ್ರೋ.
ಕರ್ನಾಟಕ. ಜೈ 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 ಕರ್ನಾಟಕ. ಕ್ಯಾಮ್ರಾ ನೋಡೋದಲ್ಲ, ಎಲ್ಲ ಫ್ರೆಂಡ್ ನೋಡಿ, ಅವರು ಯಾರು ನಿಂತಿದಾರಲ್ಲ.
ರೆಡಿನಾ? Roll action.
ಜೈ ಕರ್ನಾಟಕ. ಜೈ ಕರ್ನಾಟಕ. ಜೈ ಕರ್ನಾಟಕ. ಜೈ ಕರ್ನಾಟಕ.
ಬೇಕು ಟಾಪಲ್ಲಿ ಕೂತಿರೋ.
ನಾ ಹೇಳ್ತಾ ಇದ್ದೀನಿ. ಜೈ ಕರ್ನಾಟಕ. ಜೈ ಕರ್ನಾಟಕ. ಜೈ ಕರ್ನಾಟಕ. ಜೈ ಕರ್ನಾಟಕ.
ಬನ್ನಿ, ಒಳ್ಳೆ ಫ್ರೈಡ್ ರೈಸ್ ತಿನ್ನೋಣ ವಿತ್ ಸಾಸ್ ಜೊತೆ.